Bigg Boss ಮನೆಯಲ್ಲಿ ಸಂಗಾತಿಯ ನೆನೆದು ಹನುಮಂತ ಹಾಡಿದ್ದಾರೆ. ಕಿಚ್ಚನ ಮುಂದೆ ತಮ್ಮ ಸಂಗಾತಿಯನ್ನು ಹನುಮಂತ ಬಣ್ಣಿಸಿದ್ದಾರೆ. ಅದಷ್ಟೇ ಅಲ್ಲ, ಧನರಾಜ್ ಮತ್ತು ಹನುಮನ ಬಾಂಡಿಂಗ್ ವಿಶೇಷ ವಿಡಿಯೋವೊಂದನ್ನ ಶೋನಲ್ಲಿ ತೋರಿಸಿದ್ದಾರೆ. ಪ್ರತಿ ಸೀಸನ್ನಲ್ಲೂ ಬಿಗ್ ಬಾಸ್ ಮನೆಗೆ ಕಾಮಿಡಿ ಕಲಾವಿದರು ಬರ್ತಾರೆ. ಈ ಬಾರಿ ಅದರ ಕೊರತೆ ಆಗಬಹುದೇನೋ ಅಂತ ಅನ್ಸಿತ್ತು. ಯೂಟ್ಯೂಬ್ ಮೂಲಕ ಖ್ಯಾತಿ ಪಡೆದಿದ್ದ ಧನರಾಜ್ ಅವರು ಬಿಗ್ ಬಾಸ್ ಕನ್ನಡ 11 ಶೋಗೆ ಬಂದಿದ್ರು ಕೂಡ ಅವರು ಯಾಕೋ ಅಷ್ಟೇನು ಕಾಮಿಡಿ ಮಾಡಿರ್ಲಿಲ್ಲ. ಆದ್ರೆ ಅವರ ಜೊತೆ ಹನುಮಂತ ಕೈ ಜೋಡಿಸಿದ ಬಳಿಕ ಕಾಮಿಡಿ ಕಿಕ್ ಶುರುವಾಗಿದೆ. ಹನುಮಂತ ಹಾಗೂ ಧನರಾಜ್ ಸಾಧ್ಯವಾದಷ್ಟು ಸಮಯ ಒಟ್ಟಿಗೆ ಕಳೀತಾರೆ. ಆ ಬಗ್ಗೆ ಭಾನುವಾರದ ಸಂಚಿಕೆಯಲ್ಲಿ ಸುದೀಪ್ ಮಾತನಾಡಿದ್ದಾರೆ. ಹನುಮಂತು ಬಿಗ್ ಬಾಸ್ ಶೋಗೆ ಬಂದ ದಿನದಿಂದಲೂ ಧನರಾಜ್ ಅವರ ಜೊತೆ ಕ್ಲೋಸ್ ಆಗಿದ್ದಾರೆ. ಇಷ್ಟು ದಿನ ಅವರಿಬ್ಬರು ಜೊತೆಯಾಗಿ ಕಾಲ ಕಳೆದ ಕ್ಷಣಗಳನ್ನ ಜೋಡಿ ವಿಡಿಯೋ ಬಿತ್ತರ ಮಾಡಲಾಯಿತು. ಇದನ್ನ ನೋಡಿ ಮನೆ ಮಂದಿಯೆಲ್ಲ ಖುಷಿಯಾದ್ರು. ಧನರಾಜ್ ಅವರಿಗೆ ಹನುಮಂತನ ಮುಗ್ಧತೆ ಹೆಚ್ಚು ಇಷ್ಟ ಆಗ್ತಿದೆ. ಹಾಗಾಗಿ ಅವರು ಸ್ನೇಹ ಬೆಳೆಸಿದ್ದಾರೆ. ಧನರಾಜ್ ಅವರಿಗೆ ಹನುಮನ ಜೊತೆಗಿನ ಸ್ನೇಹ ಕೆಲವೊಮ್ಮೆ ಮುಳುವಾಗ್ತಿದೆ. ಹನುಮಂತನನ್ನ ಬಿಟ್ರೆ ಬೇರೆ ಯಾರ ಜೊತೆಗೂ ಧನರಾಜ್ ಹೆಚ್ಚು ಬೆರೆಯೋದಿಲ್ಲ ಅಂತ ಕೆಲವರು ನಾಮಿನೇಷನ್ಗೆ ಕಾರಣ ಕೊಟ್ಟಿದ್ದೂ ಉಂಟು. ಹಾಗಂದ ಮಾತ್ರಕ್ಕೆ ಅವರಿಬ್ಬರ ಬಂಧ ಕಡಿಮೆಯಾಗಿಲ್ಲ. ಅಲ್ಲದೆ ಹನುಮಂತ ಅವರು ನಾಮಿನೇಷನ್ ವಿಚಾರದಲ್ಲಿ ಯಾವುದೇ ಮುಲಾಜು ಇಟ್ಟುಕೊಳ್ಳೋರಲ್ಲ. ಆ ಗುಣ ಎಲ್ಲರಿಗೂ ಇಷ್ಟ ಆಗಿದೆ. ಭಾನುವಾರದ ಎಪಿಸೋಡ್ನಲ್ಲಿ ಹನುಮಂತ ಮತ್ತು ಧನರಾಜ್ ಸಿನಿಮಾದ ಡೈಲಾಗ್ಗಳನ್ನ ಹೇಳಿಯೂ ಎಲ್ಲರನ್ನ ರಂಜಿಸಿದ್ದಾರೆ. ಇನ್ನು ಹನುಮಂತ ಅವರ ಗರ್ಲ್ ಫ್ರೆಂಡ್ ಬಗ್ಗೆಯೂ ಪ್ರಸ್ತಾಪ ಆಯ್ತು. ಗೆಳತಿಯನ್ನ ನೆನೆದು ಹಾಡಿದ್ರು. ಪ್ರೇಯಸಿಯ ಅಂದವನ್ನ ಹನುಮಂತ ವರ್ಣಿಸಿದ್ರು. ಅದನ್ನ ಕೇಳಿಸಿಕೊಂಡು ಗೋಲ್ಡ್ ಸುರೇಶ್ ಚಿತ್ರ ಬಿಡಿಸಿದ್ರು. ಆ ಚಿತ್ರವನ್ನ ಕಂಡು ಹನುಮಂತ ಹೌಹಾರಿದ್ರು. ಬಳಿಕ ಗೌತಮಿ ಬರೆದ ಚಿತ್ರ ಹನುಮಂತ ಅವರಿಗೆ ಸ್ವಲ್ಪ ಸಮಾಧಾನ ತರಿಸ್ತು. ಒಟ್ಟಿನಲ್ಲಿ ಅವರಿಬ್ಬರು ಇಡೀ ಸಂಚಿಕೆಯಲ್ಲಿ ಹೈಲೈಟ್ ಆದ್ರು. ಕಳೆದ ವಾರ ಗೌತಮಿ ನಿಮ್ಮ ಮದುವೆ ಯಾವಾಗ ಅಂತ ಹನುಮಂತಗೆ ಕೇಳಿದ್ರು. ಬಿಗ್ ಬಾಸ್ ಶೋ ಮುಗೀತಾ ಇದ್ದಂತೆ ನನ್ನ ಮದುವೆ ಅಂತ ಹೇಳಿದ್ರು. ಈಗ ವಾರಾಂತ್ಯದಲ್ಲಿ ಕಿಚ್ಚನ ಮುಂದೆ ಬಾಳ ಸಂಗಾತಿಯನ್ನು ನೆನೆದು ಹಾಡಿದ್ದಾರೆ. Digital desk, Public Music.